ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಚ್ಚನಹಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಗೆ ಇವತ್ತು ನಾವು ವಸತಿ ಶಾಲೆ ವಸತಿ ಶಾಲೆಗೆ ಇವತ್ತು ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ನಮ್ಮ ಬಿ ಎನ್ ಸ್ವಾಮಿಯವರು ಮತ್ತು ನಮ್ಮ ಎನ್ ಜಿ ಒ ಇಲ್ಲಮ್ಮ
ಅನು ಅನು ಅಂತ ಹೇಳಿ, ಅನು ಕನ್ನಡತಿ.
ಸ್ವಯಂ ಪ್ರೇ ಪ್ರೇರಿತವಾಗಿ ಇವತ್ತು ಸರ್ಕಾರಿ ಶಾಲೆಗಳನ್ನ ಇವತ್ತು ಅಭಿವೃದ್ಧಿಪಡಿಸ್ಬೇಕು, ಸರ್ಕಾರಿ ಶಾಲೆಗಳು ಇವತ್ತು ಖಾಸಗಿ ಶಾಲೆ ಕಾಂಪಿಟೇಟರ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಇವತ್ತು ನಮ್ಮ ಅನು ಮತ್ತು ಅವರ ತಂಡ ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಅವರ ಒಂದು ಕೆಲಸ ಇವತ್ತು ಪೇಂಟಿಂಗ್ ಮಾಡೋಂಥದ್ದು ಇರ್ಬೋದು, ಗಾರೆ ಕೆಲಸ ಮಾಡೋಂಥದ್ದು ಇರ್ಬೋದು, ಶಾಲೆಗೆ ಸಂಬಂಧಪಟ್ಟಂಗೆ ಇವತ್ತು ಅವರು ಸ್ವಯಂ ಪ್ರೇರಿತವಾಗಿ ಇವತ್ತು ಎಲ್ಲ ಶಾಲೆಗಳಲ್ಲಿ ಇವತ್ತು ಅವ್ರು ಕೆಲಸ ಮಾಡ್ಕೊಂಡು ಅವರ ಒಂದು ಹಿನ್ನೆಲೆ ಮತ್ತು ಅವರೊಂದು ನಾವು ಫೇಸ್ಬುಕ್ ನೋಡಿದಾಗ ಇವತ್ತು ಅವರು ಬಂದು ನಮ್ಮನ್ನು ಈ ಥರ ಬಚ್ಚನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಾಲ್ಮೀಕಿ ವಸತಿ ಶಾಲೆಯಲ್ಲಿ ಇವತ್ತು ಭಾಳಷ್ಟು ಅವ್ಯವಸ್ಥೆ ಆಗಿದೆ. ಅಲ್ಲಿ ನಾವು ಆ ಶಾಲೆ ಸ್ವಲ್ಪ ಪೇಂಟ್ ಮಾಡೋಂಥ ಕೆಲಸ ಮತ್ತು ಮೂಲಭೂತ ಸೌಕರ್ಯಗಳು ನಮ್ಮ ಗಮನ ತಂದಾಗ ಇವತ್ತು ನಮ್ಮ ಮುಖಂಡರು, ನಮ್ಮ ತಹಸೀಲ್ದಾರರು, ನಾವೆಲ್ಲ ಬಂದು ಇವತ್ತು ಅದನ್ನೆಲ್ಲ
ಹಾಂ ನಮಸ್ತೆ, ನಾನು ಅನು ಕನ್ನಡತಿ. ನಾನು ಸರ್ಕಾರಿ ಕನ್ನಡ ಉಳಿಸಿ ಅಭಿಯಾನದಡಿ ಸುಮಾರು ಆರು ವರ್ಷದಿಂದ ನೂರ ಇಪ್ಪತ್ತು, ಕ್ಷಮಿಸಿ, ವಾಪಸ್ ತಗೊಳ್ಳಿ. ನಮಸ್ತೆ, ನಾನು ಅನು ಕನ್ನಡತಿ. ನಾನು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ ಇಪ್ಪತ್ತೈದು ಜಿಲ್ಲೆಯನ್ನು ಸಂಚರಿಸಿ ನೂರ ನಲವತ್ತು ಶಾಲೆಗಳಿಗೆ ಸುಣ್ಣ ಬಣ್ಣದ ಅಲಂಕಾರವನ್ನು ನಾನು ಹಾಗೂ ನಮ್ಮ ತಂಡದಿಂದ ಮಾಡ್ತಾ ಇದ್ದೀವಿ. ಈಗ ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಂದಿದ್ದೀವಿ. ಇಲ್ಲಿ ವಾಲ್ ವಾಲ್ಮೀಕಿ ಆಶ್ರಮ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಈ ಒಂದು ಶಾಲೆಯ ದುರಸ್ತಿಯನ್ನು ನೋಡ್ಬಿಟ್ಟು ನಾವು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಕೂಡ ಅಷ್ಟೇ ಸರಳತೆಯಿಂದ ಅಷ್ಟೇ ಶೀಘ್ರದಲ್ಲಿ ಬಂದ್ಬಿಟ್ಟು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಇಂಥ ಶಾಸಕರು ಈ ಇನ್ನಷ್ಟು ಕ್ಷೇತ್ರಗಳಿ ಕ್ಷೇತ್ರಗಳಲ್ಲಿ ಕ್ಷೇತ್ರಗಳಿಗೆ ದೊರೆಯಲ್ಲ ಅಂತ ನಾನು ಕೇಳ್ಕೊತೀನಿ. ಮುಗಿಸಿದ್ರಾ?
ಅಲ್ಲ, ನಾನು ಹೇಳೋದು
ಇದು ಅಂಗನವಾಡಿ ಮೊನ್ನೆ ಮೀಟಿಂಗ್ ತೊಗೊಂಡಿದ್ದೆ. ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ನರೇಗಾದಲ್ಲಿ ಎಂಟು ಲಕ್ಷ ನಿಮ್ಮ ಕಡೆ ಮಾಡ್ತಾ ಇದ್ದಾರೆ. ಇವರು ಇಬ್ಬರು ಮೀಟಿಂಗಲ್ಲಿ, ಅದಕ್ಕೆ ಅಧ್ಯಕ್ಷ ನಾನು.
ಸರ್, ಅದೊಂದು ಕೆಲಸ ಆಯಿತು. ಮಧ್ಯದಲ್ಲಿ ಕಾಂಟ್ರಾಕ್ಟ್ ಬಿಟ್ಟೋದ. ಬೇರೆಯವ್ರಿಗೆ ರೀಟೆಂಡರ್ ಮಾಡಿ ಕೆಲಸ ಮಾಡ್ತಿದ್ರು. ಹಂಗಾಗಿರೋದು ಕಟ್ಟಡಗಳು ಮೂರು ನಾಲ್ಕು ವರ್ಷ.
ವಾಟರ್.
ಎಲ್ಲ ಇರುತ್ತಲ್ಲ? ಟೇಬಲ್ಸ್ ಅಲ್ಲ, ಟೇಬಲ್ಸ್ ಇಲ್ವಾ ಮಕ್ಕಳಿಗೆ?
ಬೆಂಚು ಬೆಂಚ್ ಇದೆ ಸರ್, ಎಲ್ಲ ರೂಮ್ಸಲ್ಲಿ ಇದೆ.
ಬೆಂಚ್ ಇಲ್ಲ.
ಇರೋದೆಲ್ಲ ಕವರ್ ಮಾಡಿ.
ಅದು ಇನ್ನೂ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಹಾಂ,
ಬರೀ ಮಣ್ಣೇ ಇದೆ.
ಡೋರ್ಗಳು ಯಾವುದಿಲ್ಲ ಸರ್ ಮೇಲ್ಗಡೆ ಲೇಡೀಸ್ದು. ಆ್ಯಕ್ಚುಲಿ ಚಿಕ್ಕ ಮಕ್ಳು ಇರ್ತಾರೆ ಅಂತ ಡೋರ್ ಹಾಕಿಲ್ಲ ಇವತ್ತಿಗೆ.
ಬೇಸಿಕ್
ಸಬ್ಜೆಕ್ಟ್ ಇಲ್ಲ, ಬೇಸಿಕ್ ಯಾವ ಥರ ಏನು ಅಂತ.
ಬೇಸಿಕ್. ನೀವೇನಾದ್ರೂ ಒಂದು ಎಸ್ಟಿಮೇಟ್ ಮಾಡಿದ್ರೆ ಮೇಡಮ್, ಎಷ್ಟು ಪೈಂಟ್ ಬೇಕಾಗುತ್ತೆ, ಎಷ್ಟು ಅಮೌಂಟ್?
ಎರಡೂವರೆ ಲಕ್ಷದವರೆಗೂ ಹೋಗುತ್ತೆ.
ಹೌದಾ? ಇನ್ಕ್ಲೂಡಿಂಗ್ ಪಟ್ಟಿ ಎಲ್ಲ?
ಹೌದು, ಆಗುತ್ತೆ. ಈಗ ಮೊದಲೇ ಇವ್ರು ಇದು ಮಾಡ್ತಿದ್ವಿ ನಾವೆಲ್ಲ ಬಟ್ಟೆ ಹೊಡ್ಕೊಂಬಂದ್ರೆ ಮತ್ತೆ ಸರ್ಕಾರಿ ಶಾಲೆಗಳ ಅನುದಾನ ನಮಗೆ ಯಾರ ಹತ್ರ ಅಂತ ಕೇಳಿ ಸರ್, ಸರ್ಕಾರದಿಂದ ಬರೋ.
ಈಗ ಇಲ್ಲಿ ಮಳೆ ಬಿದ್ದರೆ ನೀರು ಹೆಂಗ್ ಹೋಗ್ತೈತಿ ಆಚೆ? ಸರ್, ಇಲ್ಲಿ ಪೈಪ್ ಇದೆ. ಹ್ಮ್ ಈಗ ನೀವು ಒಂದು ಕೆಲಸ ಮಾಡ್ಬೇಕು. ಇದು ಓವರ್ ಆಲ್ ಇಲ್ಲಿಂದ ತ್ರೀ ಫೀಟ್ ಸಬ್ ಸ್ಟೋನ್ ಮಾಡಿ ಇಲ್ಲಿಂದ ಓವರ್ ಆಲ್ ಬಂದು ಈ ಕಂಪ್ಲೀಟ್ ಎಲ್ಲ ಗಿಡ ಬರ್ಬೇಕು.
ಹಾಂ ಸರಿ.
ಆ ಅಶೋಕ ಟ್ರೀ ಅಂತ ಬರುತ್ತೆ ಏನಂದ್ರೆ
ಅದರಲ್ಲಿ ನಾನು ಗಿಡ ನಾನು ಗಿಡ.
ನಾನು ಅವ್ರನ್ನ ಇವ್ರನ್ನ ಕಳಿಸ್ತೀನಿ,
ಸರಿ.
ಅವ್ರೊಂದು ಎಸ್ಟಿಮೇಟ್ ಮಾಡಿ ಅದೊಂದು ಅವ್ರ ಪಾಪ ಕಳಿಸ್ತೀನಿ.